ಕಣ್ಕಪ್ಪು ಸಾಂಪ್ರದಾಯಿಕವಾಗಿ ಹಿಂದಿನ ಕಾಲದಲ್ಲಿ ಯಾವ ಥರ ಕಣ್ಕಪ್ಪು ಮಾಡ್ತಿದ್ರು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜಸ್ಟ್ ಈ ನಾಲ್ಕು ಐಟಮಿಂದ ಮನೆಯಲ್ಲೇ ತುಂಬ ಈಸಿಯಾಗಿ ಕಣ್ಕಪ್ಪನ್ನ ರೆಡಿ ಮಾಡ್ಬೋದು. ಮೊದಲು ಸಣ್ಣ ದೀಪ ತಗೊಂಡು ಹತ್ತಿನ ಈ ಥರ ಇಟ್ಕೋಬೇಕು. ನೆಕ್ಸ್ಟು ಅಜ್ವಾನ, ಕುಟ್ಟಿರೋ ಬಾದಾಮಿ, ತುಂಬ ಸಣ್ಣಗೆ ಬೇಡ, ದೊಡ್ಡ ದೊಡ್ಡಕ್ಕೆ ಕುಟ್ಕೊಂಡು ಹಾಕ್ಕೊಳ್ಳಿ. ಅದ್ರ ಮೇಲೆ ತುಪ್ಪ, ತುಪ್ಪ ಚೆನ್ನಾಗಿ ಎಲ್ಲ ಹತ್ತಿಗೂ ಕವರ್ ಆಗಬೇಕು, ಆ ಥರ ಹಾಕ್ಕೊಳ್ಳಿ. ಯಾಕೆ ತುಪ್ಪನ ಯೂಸ್ ಮಾಡ್ತಾರೆ ಕಣ್ಕಪ್ಪು ಮಾಡೋಕ್ಕೆ? ತುಪ್ಪ ಕಣ್ಣನ್ನು ತಂಪಾಗಿರಿಸುತ್ತೆ ಮತ್ತು ಸ್ಟ್ರೆಸ್ ಕೂಡ ಕಡಿಮೆ ಮಾಡುತ್ತೆ, ಹಾಗಾಗಿ ತುಪ್ಪ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಆಲ್ಮಂಡ್, ಬಾದಾಮಿ, ಇದರಲ್ಲಿ ವಿಟಮಿನ್ ಇ ಕಂಟೆಂಟ್ ಜ ಇರುತ್ತೆ, moisturiser and anti oxidant property ಕೂಡ ಇರುತ್ತೆ. ನೆಕ್ಸ್ಟು ಬಾಡಿನ ಕೂಲಾಗಿಡುತ್ತೆ ಇದು. ನೆಕ್ಸ್ಟ್ ಮೇನು ಅಜ್ವಾನ. ಅಜ್ವಾನದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಹಾಗಾಗಿ ಈ ಮೂರನ್ನು ಯೂಸ್ ಮಾಡಿಕೊಂಡು ಕಾಡಿಗೆನ ರೆಡಿ ಮಾಡ್ತೀವಿ. ನೋಡಿ, ಈ ಥರ ದೀಪ ಹಚ್ಚಿ ಮೇಲ್ಗಡೆ ಒಂದು ತಟ್ಟೆ ಇಡಬೇಕು. ಆ ಕಡೆ ಕಡೆ ಕಲ್ಲಾದರೂ ಸಪೋರ್ಟಿಗೆ ಕೊಡಿ, ಒಂದು ಎರಡು ಲೋಟನಾದ್ರು ಕೊಡಿ, ಏನು ನಿಮಗೆ ಯಾವ್ದು ಸಿಗುತ್ತೋ ಆ ಥರ ಅದನ್ನು ಕೊಟ್ಟು ಈ ಥರ ದೀಪ ಹಚ್ಚಿಡಬೇಕು. ಒಂದು ತರ್ಟಿ ಮಿನಿಟ್ಸ್ ಸಾಕು. ನೋಡಿ, ಎಷ್ಟು ಈಸಿಯಾಗಿ ಮನೆಯಲ್ಲೇ ತರ್ಟಿ ಮಿನಿಟ್ಸಲ್ಲಿ ಕಣ್ಕಪ್ಪನ್ನ ರೆಡಿ ಮಾಡ್ಕೋಬೋದು. ಇದು ನೀವಾಗ ಮಕ್ಕಳಿಗೆ ಕಣ್ಕಪ್ ಥರ ಯೂಸ್ ಮಾಡ್ಬೋದು, ಜೊತೆಗೆ ದೊಡ್ಡವರಿಗೆ ಹೇರ್ ಕಲರ್ ಥರನೂ ಯೂಸ್ ಮಾಡ್ಬೋದು. ಇವಾಗೆಲ್ಲ ಸಿಗೋ ಹೇರ್ ಕಲರು ಒಬ್ಬೊಬ್ಬರಿಗೆ ಅಲರ್ಜಿ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಏನೇನೋ ಆಗ್ತಾಯಿದೆ. ಅದಕ್ಕೂ ಹೆಚ್ಚಾಗಿ ಕ್ಯಾನ್ಸರ್ ಕೂಡ ಬರ್ತಾಯಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ಬೇಕು? ಇದೇ ಥರ ಮನೇಲಿ ಟ್ರೈ ಮಾಡಿ ಸೇಫಾಗಿ ಹೆಲ್ತಿಯಾಗಿರ್ಬೋದು. ನೋಡಿ ಎಷ್ಟು ತಿಕ್ಕಾಗಿ ಬರ್ತಾಯಿದೆ ಅಂತಂದು ನೀವು ಟ್ರೈ ಮಾಡಿ.